ಅರೆ ಅರೆ ತಮ್ಮ, ಓಂ ಶಾಂತಿ. ಸಕಾಶ ಕೊಡುವ ಸೇವೆಯನ್ನ ಮಾಡುವುದಕ್ಕೆ ಆಕರ್ಷಣೆ ಮುಕ್ತರಾಗಬೇಕಂತೆ. ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನ ತನ್ನದನ್ನಾಗಿ ಮಾಡ್ಕೊಳ್ಬೇಕಂತೆ. ಆಗಲೇ ಆತ್ಮದ ಉನ್ನತಿ ಆಗತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಸರಿ, ಎಂದಿನಂತೆ ನಾನೇ ಹೇಳ್ತೀನಿ ಅಂತ ಹೇಳ್ತೀಯಲ್ಲ, ಶುರು ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇಂದು ವಿಶೇಷ ಸ್ನೇಹದ ದಿನವಾಗಿದೆ. ಅಮೃತ ವೇಳೆಯಿಂದ ಹಿಡಿದು ನಾಲ್ಕಾರು ಕಡೆಯ ಮಕ್ಕಳು ತಮ್ಮ ಹೃದಯದ ಸ್ನೇಹವನ್ನ ಬಾಬ್ದಾದಾರವರಿಗೆ ಅರ್ಪಿತರಾಗಿಸುತ್ತಿದ್ದಾರೆ. ಸರ್ವ ಮಕ್ಕಳ ಸ್ನೇಹದ ಮುತ್ತುಗಳ ಮಾಲೆಗಳು ಬಾಬ್ದಾದಾರವರ ಕೊರಳಿನಲ್ಲಿ ಬೀಳುತ್ತಿತ್ತು. ಇಂದು ಒಂದೇ ಕಡೆ ಸ್ನೇಹದ ಮುತ್ತುಗಳ ಮಾಲೆಗಳು, ಇನ್ನೊಂದು ಕಡೆ ಮಧುರಾತಿ ಮಧುರ ದೂರುಗಳ ಮಾಲೆಗಳಿದ್ದವು. ಆದರೆ ಈ ವರ್ಷ ದೂರುಗಳಲ್ಲಿ ಅಂತರ ನೋಡಿದರು. ಮೊದಲು ದೂರುಗಳು ಇರುತ್ತಿತ್ತು. ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ನಾವಂತೂ ಸಾಕಾರ ಪಾಲನೆಯನ್ನು ತೆಗೆದುಕೊಂಡಿಲ್ಲ. ಈ ವರ್ಷ ಹೆಚ್ಚು ದೂರುಗಳೇನಿತ್ತೆಂದರೆ, ಈಗ ತಂದೆಯ ಸಮಾನರಾಗಿ ನಿಮ್ಮ ಹತ್ತಿರ ತಲುಪಿಬಿಡಬೇಕು. ಸಮಾನರಾಗುವಂತಹ ಉಮಂಗ ಉತ್ಸಾಹ ಅಧಿಕರಲ್ಲಿ ಚೆನ್ನಾಗಿದೆ. ಸಮಾನರಾಗುವುದರ ಇಚ್ಛೆ ಬಹಳ ತೀವ್ರವಾಗಿದೆ. ಆಗಿ ಬಿಡಬೇಕು ಮತ್ತು ಬಂದು ಬಿಡಬೇಕು. ಈ ಸಂಕಲ್ಪ ಆತ್ಮಿಕ ವಾರ್ತಾಲಾಪದಲ್ಲಿ ಬಹಳ ಮಕ್ಕಳದ್ದು ಇದೇ ಆಗಿತ್ತು. ಬಾಪ್ ದಾದಾರವರು ಇದೇ ಮಕ್ಕಳಿಗೂ ಹೇಳುತ್ತಾರೆ, ಸಮಾನ ಭವ, ಸಂಪನ್ನ ಭವ, ಸಂಪೂರ್ಣ ಭವ. ಇದರ ಸಾಧನ ಸದಾ ಬಹಳ ಸಹಜವಾಗಿದೆ. ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ. ಸದಾ ಸ್ನೇಹದ ಸಾಗರನಲ್ಲಿ ಸಮಾವೇಶವಾಗಿರಿ. ಹೇಗೆ ಇಂದು ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಿ? ಮತ್ತೇನಾದರೂ ನೆನಪಿತ್ತೆ? ಬಾಪ್ ದಾದಾರವರನ್ನ ಬಿಟ್ಟು ಬೇರೆ ಏನಾದರೂ ನೆನಪಿತ್ತೆ? ಎದ್ದೇಳುತ್ತಾ ಕುಳಿತುಕೊಳ್ಳುತ್ತಾ ಸ್ನೇಹದಲ್ಲಿ ಸಮಾವೇಶವಾಗಿರಿ. ನಡೆಯುತ್ತಾ ತಿರುಗಾಡುತ್ತಾ ಏನು ನೆನಪಿತ್ತು? ಬ್ರಹ್ಮ ತಂದೆಯ ಚರಿತ್ರೆ ಮತ್ತು ಚಿತ್ರ. ಚಿತ್ರವು ಮುಂದೆ ಇದೆ ಮತ್ತು ಚರಿತ್ರೆಯು ಸ್ಮೃತಿಯಲ್ಲಿ ಇರಲಿ. ಎಲ್ಲರೂ ಸ್ನೇಹದ ಅನುಭವ ಇಂದು ವಿಶೇಷವಾಗಿ ಮಾಡಿದ್ದೀರಿ.
ಸ್ನೇಹ ಸದಾ ಸಹಜ ಬಾಪ್ದಾದಾರವರ ಕೈ ತಮ್ಮ ಮೇಲೆ ಅನುಭವ ಮಾಡಿಸುತ್ತದೆ. ಸ್ನೇಹ ಛತ್ರಛಾಯೆಯಾಗಿ ಮಾಯಾಜೀತರನ್ನಾಗಿ ಮಾಡುತ್ತದೆ. ಎಷ್ಟೇ ದೊಡ್ಡ ಸಮಸ್ಯೆ ರೂಪಿ ಬೆಟ್ಟವಿರಲಿ, ಸ್ನೇಹ ಬೆಟ್ಟವನ್ನು ಸಹ ನೀರಿನ ಸಮಾನ ಹಗುರವನ್ನಾಗಿ ಮಾಡಿಬಿಡುತ್ತದೆ. ಸ್ನೇಹದಲ್ಲಿ ಇರುವುದು ಬರುತ್ತದೆ ಅಲ್ಲವೇ? ಇಂದು ಇದ್ದು ನೋಡಿದ್ದೀರಿ ಅಲ್ಲವೇ? ಏನಾದರೂ ನೆನಪಿತ್ತೇ? ಇರಲಿಲ್ಲವಲ್ಲವೇ? ಬಾಬಾ ಬಾಬಾ ಮತ್ತು ಬಾಬಾ ಒಬ್ಬರ ನೆನಪಿನಲ್ಲಿ ಲವಲೀನರಾಗಿರಿ. ಬಾಪ್ದಾದಾರವರು ಹೇಳುತ್ತಾರೆ, ಬೇರೆ ಯಾವುದೇ ಪುರುಷಾರ್ಥ ಮಾಡಬೇಡಿ, ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿರಿ. ಸಮಾವೇಶವಾಗುವುದು ಬರುತ್ತದೆಯೇ? ಕೆಲ ಕೆಲವೊಮ್ಮೆ ಮಕ್ಕಳು ಸ್ನೇಹದ ಸಾಗರನಲ್ಲಿ ಸಮಾವೇಶವಾಗುತ್ತಾರೆ, ಆದರೆ ಸ್ವಲ್ಪ ಸಮಯಕ್ಕೆ ನಂತರ ಹೊರಗಡೆ ಬಂದು ಬಿಡುತ್ತಾರೆ.
ಈಗೀಗ ಹೇಳುತ್ತಾರೆ ಬಾಬಾ, ಮಧುರ ಬಾಬಾ, ಪ್ರಿಯ ಬಾಬಾ ಮತ್ತು ಈಗೀಗ ಹೊರಗಡೆ ಬಂದು ಬೇರೆ ಮಾತುಗಳಲ್ಲಿ ತೊಡಗುತ್ತಾರೆ. ಯಾರು ಕೆಲವರು ಕೇವಲ ಸ್ವಲ್ಪ ಮುಳುಗಿ ಏಳಲು ಬರುತ್ತಾರೆ. ಹಾಗೆಯೇ ಸ್ನೇಹದಲ್ಲಿ ಸಮಾವೇಶಿಸಿ ಮುಳುಗಿ ಎದ್ದೇಳಿ ಹೊರಬಂದರು. ಸಮಾವೇಶವಾಗಿರಿ, ಆಗ ಸ್ನೇಹದ ಶಕ್ತಿ ಎಲ್ಲದರಿಂದ ಸಹಜವಾಗಿ ಮುಕ್ತರನ್ನಾಗಿ ಮಾಡಿಬಿಡುತ್ತದೆ. ಎಲ್ಲ ಮಕ್ಕಳನ್ನು ಬ್ರಾಹ್ಮಣ ಜನ್ಮದ ಆದಿಯ ಅನುಭವ ಸ್ನೇಹ ಬ್ರಾಹ್ಮಣರನ್ನಾಗಿ ಮಾಡಿತು. ಸ್ನೇಹವನ್ನು ಪರಿವರ್ತನೆ ಮಾಡಿ ತಮ್ಮ ಜನ್ಮದ ಆದಿಯ ಸಮಯದ ಅನುಭವ ನೆನಪಿದೆಯಲ್ಲವೇ? ಜ್ಞಾನ ಮತ್ತು ಯೋಗವೂ ಸಿಕ್ಕಿತು, ಆದರೆ ಸ್ನೇಹವು ಆಕರ್ಷಣೆ ಮಾಡಿ ತಂದೆಯವರನ್ನಾಗಿ ಮಾಡಿತು. ಒಂದು ವೇಳೆ ಸದಾ ಸ್ನೇಹದ ಶಕ್ತಿಯಲ್ಲಿದ್ದರೆ ಸದಾ ಪರಿಶ್ರಮದಿಂದ ಮುಕ್ತರಾಗಿ ಬಿಡುತ್ತೀರಿ. ಹೇಗಿದ್ದರೂ ಮುಕ್ತಿ ವರ್ಷವನ್ನು ಆಚರಿಸುತ್ತಿದ್ದೀರಲ್ಲವೇ? ಪರಿಶ್ರಮದಿಂದಲೂ ಮುಕ್ತರು. ಅದರ ಸಾಧನವಾಗಿದೆ ಸ್ನೇಹದಲ್ಲಿ ಸಮಾವೇಶವಾಗಿರುವುದು. ಸ್ನೇಹದ ಅನುಭವ ಎಲ್ಲರಿಗೂ ಇದೆಯಲ್ಲವೇ ಅಥವಾ ಇಲ್ಲವೇ? ಒಂದು ವೇಳೆ ಯಾರಿಗಾದರೂ ಕೇಳಿದರೆ ಬಾಪ್ದಾದಾರವರೊಂದಿಗೆ ಹೆಚ್ಚು ಸ್ನೇಹ ಯಾರದ್ದಿದೆ? ಎಲ್ಲರೂ ಕೈ ಎತ್ತುವಿರಿ ನನ್ನದೆಂದು. ಬಾಪ್ದಾದಾರವರು ಇದು ಇಂದು ಇದನ್ನೇ ಹೇಳುತ್ತಾರೆ. ಸ್ನೇಹದ ಶಕ್ತಿಯನ್ನು ಸದಾ ಕಾರ್ಯದಲ್ಲಿ ತೊಡಗಿಸಿ. ಸಹಜವಾಗಿದೆಯಲ್ಲವೇ? ಯೋಗ ಜೋಡಿಸುತ್ತೀರಿ. ದೇಹ ಮರೆತು ಹೋಗಲಿ, ದೇಹದ ಪ್ರಪಂಚವೂ ಮರೆತು ಹೋಗಲಿ, ಮಾಯಾಜೀತರಾಗಲಿ ಎಂದು ಯಾವಾಗ ಸ್ನೇಹದ ಛತ್ರಛಾಯೆಯಲ್ಲಿ ಇರುವಿರೆಂದರೆ ಸ್ನೇಹದ ಛತ್ರಛಾಯೆಯ ಒಳಗಡೆ ಮಾಯೆಯು ಬರಲು ಸಾಧ್ಯವಿಲ್ಲ. ಸ್ನೇಹದ ಸಾಗರನ ಹೊರಗಡೆ ಬಂದರೆ ಮಾಯೆಯು ನೋಡುತ್ತದೆ ಮತ್ತು ತಮ್ಮವರನ್ನಾಗಿ ಮಾಡಿಕೊಳ್ಳುತ್ತದೆ. ಅದಕ್ಕೆ ಹೊರಗಡೆ ಬರಬೇಡಿ, ಸಮಾವೇಶ ಆಗಿರಿ. ಸ್ನೇಹಿ ಯಾವುದೇ ಕಾರ್ಯವನ್ನು ಮಾಡುತ್ತಾ ಸ್ನೇಹಿಯನ್ನು ಮರೆಯಲು ಸಾಧ್ಯವಿಲ್ಲ. ಸ್ನೇಹದಲ್ಲಿ ಮುಳುಗಿ ಪ್ರತಿಯೊಂದು ಕಾರ್ಯ ಮಾಡುತ್ತಾರೆ ಅಂದಾಗ ಹೇಗೆ ಇಂದು ಮುಳುಗಿದ್ದೀರಿ? ಈ ರೀತಿ ಸದಾ ಸ್ನೇಹದಲ್ಲಿ ಇರಲು ಸಾಧ್ಯವಿಲ್ಲವೇ? ಸ್ನೇಹ ಸಹಜವಾಗಿ ಸಮಾನ ಮಾಡಿಬಿಡುತ್ತದೆ. ಏಕೆಂದರೆ ಯಾರ ಜೊತೆ ಸ್ನೇಹವಿದೆ ಆ ರೀತಿ ಆಗುವುದು, ಇದು ಕಷ್ಟವಾಗುವುದಿಲ್ಲ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇಂದು ಬಾಪ್ದಾದಾರವರು ಮಕ್ಕಳನ್ನ ವಿಶೇಷ ಪರಿಶ್ರಮದಿಂದ ಮುಕ್ತ ಭವದ ವರದಾನವನ್ನ ಕೊಡ್ತಿದ್ದಾರೆ. ಯಾವುದೇ ಕಾರ್ಯ ಮಾಡಿದ್ರೆ ಡಬಲ್ ಲೈಟ್ ಆಗಿ ಕಾರ್ಯ ಮಾಡಿ, ಆಗ ಪರಿಶ್ರಮ ಮನೋರಂಜನೆಯ ಅನುಭವ ಮಾಡುವಿರಿ. ಯಾಕೆಂದ್ರೆ ಬಾಪ್ದಾದಾ ಅವರಿಗೆ ಮಕ್ಕಳು ಪರಿಶ್ರಮ ಪಡುವುದು, ಯುದ್ಧ ಮಾಡುವುದು, ಸೋಲುವುದು ಮತ್ತು ಗೆಲುವಿನ ಆಟ ಮಾಡುವುದು ಇದು ಇಷ್ಟವಾಗೋದಿಲ್ಲ ಅಂದಾಗ ಮುಕ್ತ ವರ್ಷವನ್ನು ಆಚರಿಸುತ್ತಿದ್ದೀರಲ್ವಾ? ಆಚರಿಸುತ್ತಿದ್ದೀರಾ ಅಥವಾ ಪರಿಶ್ರಮದಲ್ಲಿ ತೊಡಗಿದ್ದೀರಾ? ಇಂದು ವಿಶೇಷ ಈ ವರದಾನ ನೆನ್ಪಿಟ್ಕೊಳ್ಳಿ, ಪರಿಶ್ರಮದಿಂದ ಮುಕ್ತ ಭವ. ಈ ಸಂಗಮ ಯುಗ ಪರಿಶ್ರಮದಿಂದ ಮುಕ್ತರಾಗುವ ಯುಗವಾಗಿದೆ, ಮೋಜಿನಲ್ಲಿರೋದಾಗಿದೆ. ಒಂದು ವೇಳೆ ಪರಿಶ್ರಮವಾಗಿದ್ದರೆ ಮೋಜಿನಲ್ಲಿರಲು ಸಾಧ್ಯವಿಲ್ಲ. ಒಂದೇ ಯುಗ ಪರಮಾತ್ಮನ ಮತ್ತು ಆತ್ಮರ ಜೊತೆಗೆ ಮೋಜು ಆಚರಿಸುವ ಯುಗವಾಗಿದೆ. ಆತ್ಮ ಪರಮಾತ್ಮನ ಸ್ನೇಹದ ಯುಗವಾಗಿದೆ, ಮಿಲನದ ಯುಗವಾಗಿದೆ. ಅಂದಾಗ ದೃಢ ಸಂಕಲ್ಪ ಮಾಡಿ ಇಂದಿನಿಂದ ಪರಿಶ್ರಮದಿಂದ ಮುಕ್ತರಾಗಿ ಬಿಡುವಿರಿ, ಆಗುವಿರಿ ಅಲ್ವೇ? ನಂತರ ಈ ರೀತಿಯಲ್ಲ, ಇಲ್ಲಿ ಕೈ ಎತ್ತಿ ಮತ್ತು ಅಲ್ಲಿ ಹೋಗಿ ಹೇಳಿ ಏನು ಮಾಡೋದು, ಹೇಗೆ ಮಾಡೋದು. ಯಾಕೆಂದರೆ ಬಾಬ್ದಾದಾರವರ ಹತ್ರ ಪ್ರತಿಯೊಂದು ಮಗು ದೃಢ ಸಂಕಲ್ಪ ಮಾಡುವ ಪೂರ್ಣ ಫೈಲ್ ಇದೆ. ಬಾಬ್ದಾದಾರವರು ಎಂದೂ ಸಹ ಮಕ್ಕಳ ಫೈಲ್ ನೋಡ್ತಾರೆ ಅಂದರೆ ಪದೇ ಪದೇ ದೃಢ ಸಂಕಲ್ಪ ಮಾಡ್ತೀರಾ. ಯಾವಾಗಿನಿಂದ ಜನ್ಮ ಪಡೆದಿದ್ದೀರಿ ಮತ್ತೆ ಇಲ್ಲಿಯ ತನಕ ಎಷ್ಟು ಬಾರಿ ಸಂಕಲ್ಪ ಮಾಡಿದ್ದೀರಿ? ಇದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ, ಆದರೆ ಅದನ್ನ ಇನ್ನೂ ಪೂರ್ಣ ಮಾಡಿಲ್ಲ. ಆತ್ಮಿಕ ವಾರ್ತಾಲಾಪ ಬಹಳ ಚೆನ್ನಾಗಿ ಮಾಡ್ತೀರಾ.
ಈಗ ಸಮಯ ಪ್ರಮಾಣ ಎಲ್ಲರಿಗೆ ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಹೋಗಲೇಬೇಕಾಗುತ್ತದೆ. ಆದರೆ ಬಾಪ್ದಾದಾರವರು ತಿಳಿಯುತ್ತಾರೆ, ಮಕ್ಕಳ ಸಮಯ ಶಿಕ್ಷಕವಾಗಿಲ್ಲ. ಯಾವಾಗ ತಂದೆ ಶಿಕ್ಷಕರಾಗಿದ್ದಾರೆ ಅಂದಾಗ ಸಮಯದಲ್ಲಿ ತಯಾರಾಗುವುದು ಇದು ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳುವುದು, ಅದರಲ್ಲಿ ಅಂಕಗಳು ಕಡಿಮೆಯಾಗಿ ಬಿಡುತ್ತದೆ. ಈಗಲೂ ಸಹ ಕೆಲ ಮಕ್ಕಳು ಹೇಳುತ್ತಾರೆ, ಸಮಯವು ಕಲಿಸಿಬಿಡುವುದು, ಸಮಯ ಬದಲಾಯಿಸಿ ಬಿಡುವುದು. ಸಮಯದ ಅನುಸಾರವಂತೂ ಇಡೀ ವಿಶ್ವದ ಆತ್ಮರು ಬದಲಾಗುತ್ತಾರೆ. ಆದರೆ ನೀವು ಮಕ್ಕಳು ಸಮಯಕ್ಕಾಗಿ ಕಾಯಬೇಡಿ, ಸಮಯವನ್ನು ಶಿಕ್ಷಕರನ್ನಾಗಿ ಮಾಡಿಕೊಳ್ಳಬೇಡಿ. ನೀವು ವಿಶ್ವದ ಶಿಕ್ಷಕರ ಮಾಸ್ಟರ್ ವಿಶ್ವ ಶಿಕ್ಷಕರಾಗಿದ್ದೀರಿ, ರಚಯಿತರಾಗಿದ್ದೀರಿ. ಸಮಯ ರಚನೆಯಾಗಿದೆ ಅಂದಾಗ ಏ ರಚಯಿತ ಆತ್ಮರೇ, ರಚನೆಯನ್ನು ಶಿಕ್ಷಕರನ್ನಾಗಿ ಮಾಡಿಕೊಳ್ಳಬೇಡಿರಿ. ಬ್ರಹ್ಮ ತಂದೆಯು ಸಮಯವನ್ನು ಶಿಕ್ಷಕರನ್ನಾಗಿ ಮಾಡಿಲ್ಲ. ಬೇಹದ್ದಿನ ವೈರಾಗ್ಯ ಆದಿಯಿಂದ ಅಂತ್ಯದವರೆಗೂ ನಡೆಯುತ್ತದೆ. ಆದಿಯಲ್ಲಿ ನೋಡಿದರೂ ಇಷ್ಟೊಂದು ತನುವನ್ನು ಅರ್ಪಣೆ ಮಾಡಿದರು, ಮನಸ್ಸನ್ನು ಅರ್ಪಣೆ ಮಾಡಿದರು, ಧನವನ್ನು ಅರ್ಪಣೆ ಮಾಡಿದರು. ಆದರೆ ಸ್ವಲ್ಪವೂ ಸಹ ಆಕರ್ಷಣೆ ಅಥವಾ ಸೆಳೆತವಿರಲಿಲ್ಲ. ತನುಗಾಗಿ ಸದಾ ಸ್ವಾಭಾವಿಕ ಮಾತುಗಳು ಇದ್ದೇ ಇತ್ತು. ಬಾಬಾರವರ ರಥವಾಗಿದೆ, ನನ್ನ ಶರೀರವಾಗಿದೆ ಅಲ್ಲ, ಬಾಬಾರವರ ರಥವಾಗಿದೆ. ಬಾಬಾರವರ ರಥಕ್ಕೆ ತಿನ್ನಿಸುತ್ತೇನೆ, ನಾನು ತಿನ್ನುತ್ತೇನೆ ಅಲ್ಲ. ತನುವಿನಿಂದಲೂ ಬೇಹದ್ದಿನ ವೈರಾಗ್ಯ ಮನ್ಮನಾಭವ ಹಾಗೇ ಇತ್ತು. ಧನವೂ ಸಹ ತೊಡಗಿಸಿದರು. ಆದರೆ ಎಂದೂ ಈ ಸಂಕಲ್ಪವೂ ಬರುವುದಿಲ್ಲ, ನನ್ನ ಧನವನ್ನು ತೊಡಗಿಸಲಾಗುತ್ತಿದೆ, ನಾನು ಧನವನ್ನು ತೊಡಗಿಸುತ್ತಿದ್ದೇನೆ ಅಥವಾ ನನ್ನ ಧನವನ್ನು ತೊಡಗಿಸಲಾಗುತ್ತದೆ ಎಂದು ಎಂದೂ ವರ್ಣನೆಯೂ ಮಾಡಿಲ್ಲ.
ಬಾಬಾರವರ ಭಂಡಾರವಾಗಿದೆ, ಭೋಲಾನಾಥನ ಭಂಡಾರವಾಗಿದೆ. ಧನವನ್ನು ನನ್ನದೆಂದು ತಿಳಿದು ವ್ಯಕ್ತಿಗತವಾಗಿ ಒಂದು ರೂಪಾಯಿಯ ವಸ್ತುವನ್ನು ಸಹ ಎಂದೂ ಉಪಯೋಗಿಸಲಿಲ್ಲ. ಕನ್ಯೆಯರು ಮತ್ತು ಮಾತೆಯರ ಜವಾಬ್ದಾರಿ ಇದೆ. ಕನ್ಯೆಯರಿಗೆ ಮತ್ತು ಮಾತೆಯರಿಗೆ ವಿಲ್ ಮಾಡಿದ್ದಾರೆ. ನನ್ನತನವೂ ಇಲ್ಲ. ಸಮಯ ಶ್ವಾಸ ತಮ್ಮ ಪ್ರತಿ ಇರಲಿಲ್ಲ. ಅದರಿಂದಲೂ ಸಹ ಬೇಹದ್ದಿನ ವೈರಾಗಿಯಾಗಿರಿ. ಇಷ್ಟೆಲ್ಲ ಪ್ರಕೃತಿ ದಾಸಿಯಾಗಿದ್ದರೂ ಸಹ ಯಾವುದೇ ಎಕ್ಸ್ಟ್ರಾ ಸಾಧನ ಉಪಯೋಗಿಸುವುದಿಲ್ಲ. ಸದಾ ಸಾಧಾರಣ ಜೀವನದಲ್ಲಿದ್ದರು. ಯಾವುದೇ ಸ್ಪೆಷಲ್ ವಸ್ತು ತಮ್ಮ ಕಾರ್ಯದಲ್ಲಿ ತೊಡಗಿಸಲಿಲ್ಲ. ವಸ್ತ್ರದವರೆಗೂ ಒಂದೇ ಪ್ರಕಾರದ ವಸ್ತು ಅಂತಿಮದವರೆಗೂ ಇತ್ತು, ಬದಲಾಯಿಸಲಿಲ್ಲ. ಮಕ್ಕಳಿಗಾಗಿ ಮನೆಯನ್ನು ಕಟ್ಟಿಸಿದರು, ಆದರೆ ಸ್ವಯಂ ಉಪಯೋಗಿಸಲಿಲ್ಲ. ಮಕ್ಕಳು ಹೇಳಿದರೂ ಸಹ ಕೇಳಿದರೂ ಉಪರಾಮರಾಗಿರುತ್ತಾರೆ. ಸದಾ ಮಕ್ಕಳ ಸ್ನೇಹವನ್ನು ನೋಡುತ್ತಲೂ ಇದೇ ಶಬ್ದವಿತ್ತು. ಎಲ್ಲವೂ ಮಕ್ಕಳಿಗಾಗಿ ಇದೆ. ಇದಕ್ಕೆ ಹೇಳಲಾಗುತ್ತದೆ ಬೇಹದ್ದಿನ ವೈರಾಗ್ಯ. ವೃತ್ತಿ ಪ್ರತ್ಯಕ್ಷ ಜೀವನದಲ್ಲಿತ್ತು. ಅಂತಿಮದಲ್ಲಿ ನೋಡಿರಿ, ಮಕ್ಕಳು ಮುಂದಿದ್ದರು, ಕೈ ಹಿಡಿಯಲಾಗಿತ್ತು, ಆದರೆ ಸೆಳೆತವಿತ್ತೇ? ಬೇಹದ್ದಿನ ವೈರಾಗ್ಯ ವೃತ್ತಿ. ಸ್ನೇಹಿ ಮಕ್ಕಳು, ಅನನ್ಯ ಮಕ್ಕಳು ಮುಂದಿದ್ದರೂ ಸಹ ಬೇಹದ್ದಿನ ವೈರಾಗ್ಯವಿತ್ತು. ಸೆಕೆಂಡಿನಲ್ಲಿ ಉಪರಾಮ ವೃತ್ತಿ. ಬೇಹದ್ದಿನ ವೈರಾಗ್ಯದ ಪುರಾವೆಯನ್ನು ನೋಡಿದ್ದೀರಿ. ಒಂದೇ ಲಗನ್, ಸೇವೆ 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 ಮತ್ತು ಸೇವೆ, ಬೇರೆ ಎಲ್ಲ ಮಾತಿನಿಂದ ಉಪರಾಮ. ಇದಕ್ಕೆ ಹೇಳಲಾಗುತ್ತದೆ ಬೇಹದ್ದಿನ ವೈರಾಗ್ಯವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ವಿಶೇಷ ಕಾರಣ ಬೇಹದ್ದಿನ ವೈರಾಗ್ಯ ವೃತ್ತಿ. ಈಗ ಸೂಕ್ಷ್ಮ ಚಿನ್ನದ ಸರಪಳಿಯ ಸೆಳೆತ, ಬಹಳ ಸೂಕ್ಷ್ಮ ಸೆಳೆತ ಇದೆ. ಇದು ಸೆಳೆತ ಅಥವಾ ಆಕರ್ಷಣೆ ಎಂದು ಕೆಲ ಮಕ್ಕಳು ಸೆಳೆತವನ್ನ ಆಕರ್ಷಣೆಯನ್ನ ತಿಳಿದುಕೊಳ್ಳೋದೇ ಇಲ್ಲ. ಇದಂತೂ ಇದ್ದೇ ಇರುತ್ತೆ, ಇದಂತೂ ನಡೆಯುತ್ತೆ ಅಂತ ತಿಳಿದುಕೊಳ್ತಾರೆ. ಮುಕ್ತರಾಗಬೇಕಲ್ವಾ? ಇಲ್ಲಿ ಆದರೆ ಇದಂತೂ ನಡೆದೇ ನಡೆಯುತ್ತೆ. ಅನೇಕ ಪ್ರಕಾರದ ಆಕರ್ಷಣೆ ಬೇಹದ್ದಿನ ವೈರಾಗ್ಯವನ್ನಾಗಿ ಮಾಡಲು ಬಿಡೋದಿಲ್ಲ. ಆಗಬೇಕೆಂದು ಬಯಸ್ತಾರೆ, ಸಂಕಲ್ಪವೂ ಇದೆ ಆಗಲೇಬೇಕು ಅಂತ. ಆದರೆ ಬಯಸೋದು ಮತ್ತು ಮಾಡುವುದು ಎರಡರ ಬ್ಯಾಲೆನ್ಸ್ ಇಲ್ಲ. ಬಯಸುವುದು ಹೆಚ್ಚಿದೆ, ಮಾಡುವುದು ಕಡಿಮೆ ಇದೆ. ಮಾಡಲೇಬೇಕು. ಈ ವೈರಾಗ್ಯ ವೃತ್ತಿ ಈಗ ಇಮರ್ಜ್ ಇಲ್ಲ. ಮಧ್ಯ ಮಧ್ಯದಲ್ಲಿ ಇಮರ್ಜ್ ಆಗುತ್ತೆ, ನಂತರ ಮರ್ಜ್ ಆಗಿ ಹೋಗುತ್ತೆ. ಸಮಯ ಅಂತೂ ಮಾಡುತ್ತೆ, ಆದರೆ ಪಾಸ್ ವಿತ್ ಆನರ್, ಗೌರವಾನ್ವಿತವಾಗಿ ತೇರ್ಗಡೆಯಾಗಲು ಸಾಧ್ಯವಿಲ್ಲ. ಪಾಸ್ ಆಗುವಿರಿ, ಆದರೆ ಪಾಸ್ ವಿತ್ ಆನರ್ ಆಗೋದಿಲ್ಲ. ಸಮಯದ ಗತಿ ತೀವ್ರವಾಗಿದೆ, ಪುರುಷಾರ್ಥದ ಗತಿ ಕಡಿಮೆ ಇದೆ. ದೊಡ್ಡ ದೊಡ್ಡ ಪುರುಷಾರ್ಥವಿದೆ, ಆದರೆ ಸೂಕ್ಷ್ಮ ಆಕರ್ಷಣೆಯಲ್ಲಿ ಬಂಧಿತರಾಗ್ತಾರೆ.
ಬಾಬ್ದಾದಾರವರು ಯಾವಾಗ ಮಕ್ಕಳ ಗೀತೆಯನ್ನ ಕೇಳ್ತಾರೆ, ಹಾರಿ ಬಂದೆವು ಹಾರಿ ಬಂದೆವು, ಆಗ ಯೋಚಿಸುತ್ತಾರೆ, ಹಾರಿ ಬಿಡಿ, ಆದರೆ ಆಕರ್ಷಣೆಯ ಸೆಳೆತ ಹಾರಲು ಬಿಡೋದಿಲ್ಲ, ಇಲ್ಲ ಅಂದರೆ ಇಲ್ಲಿಯವರೆಗೂ ಆಗೋದಿಲ್ಲ, ಅಲ್ಲಿವರೆಗೂ ಆಗೋದಿಲ್ಲ. ಈಗ ಸಮಯ ಪ್ರಮಾಣ ಆಕರ್ಷಣೆ ಮುಕ್ತ ಬೇಹದ್ದಿನ ವೈರಾಗಿಗಳಾಗಿ.
ಸಂಕಲ್ಪರೂಪಿ ಬೀಜವನ್ನು ಸದಾ ಸಮರ್ಥವನ್ನಾಗಿ ಮಾಡುವಂತಹ ಜ್ಞಾನಿತ್ವ ಆತ್ಮಾಭವ. ಜ್ಞಾನವನ್ನು ಕೇಳಿ ಹೇಳುವುದರ ಜೊತೆ ಜೊತೆ ಜ್ಞಾನ ಸ್ವರೂಪರಾಗಿ, ಜ್ಞಾನ ಸ್ವರೂಪ ಅರ್ಥಾತ್ ಯಾರ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಸಮರ್ಥವಾಗಿರುವುದೋ ವ್ಯರ್ಥ ಸಮಾಪ್ತಿಯಾಗಿ ಬಿಡುವುದೋ. ಎಲ್ಲಿ ಸಮರ್ಥವಿದೆ ಅಲ್ಲಿ ವ್ಯರ್ಥ ಇರಲು ಸಾಧ್ಯವಿಲ್ಲ. ಹೇಗೆ ಪ್ರಕಾಶ ಮತ್ತು ಅಂಧಕಾರ ಜೊತೆ ಜೊತೆ ಇರುವುದಿಲ್ಲ ಹಾಗೆ. ಆದ್ದರಿಂದ ಜ್ಞಾನ ಪ್ರಕಾಶವಾಗಿದೆ, ವ್ಯರ್ಥ ಅಂಧಕಾರವಾಗಿದೆ. ಆದ್ದರಿಂದ ಜ್ಞಾನಿತ್ವ ಆತ್ಮವೆಂದರೆ ಪ್ರತಿ ಸಂಕಲ್ಪ ರೂಪಿ ಬೀಜ ಸಮರ್ಥವಾಗಿರುವುದು. ಯಾರ ಸಂಕಲ್ಪ ಸಮರ್ಥವಾಗಿದೆ ಅವರ ವಾಣಿ, ಕರ್ಮ, ಸಂಬಂಧ ಸಹಜವಾಗಿ ಸಮರ್ಥವಾಗಿ ಬಿಡುವುದು. ಸೂರ್ಯವಂಶದಲ್ಲಿ ಹೋಗಬೇಕಾದರೆ ಯೋಗಿಯಾಗಿ, ಯೋಧ ಅಲ್ಲ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮಗೆ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.